Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಇವತ್ತು ಕನ್ನಡ ವ್ಲಾಗು. ಇವತ್ತು ಬಂದು ನಾನು ಪ್ರೀವಿಯಸ್ ವೀಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದು ತುಂಬ ಲೆಂತಿ ಆಗಿತ್ತು ವೀಡಿಯೋ ಅಂದ್ಬಿಟ್ಟು ಈಗ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ, ಆ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನ. ಈಗ ನೋಡಿ, ಎಲ್ಲ ಕೆಲಸ ಮನೆದೆಲ್ಲ ಮುಗಿಸಿರೋದನ್ನ ಆ ವಿಡಿಯೋದಲ್ಲಿ ಹಾಕಿದ್ದೆ. ಈಗ ಇದಕ್ಕೆ ಮೇಲೆ ಅಡುಗೆ ಕೆಲಸ ಯಾವ ರೀತಿ ಮಾಡ್ತಾಯಿದ್ದೆ ಅಂತ ತೋರಿಸ್ತಾ ಇರೋದು ನಾನು. ಇವತ್ತು ಬಂದು ನಾನು ಬರ್ತಡೇ ದಿನ ನಮ್ಮ ತಾಯಿ ಬಂದಿದ್ರಲ್ವ, ಅವ್ರ ಹತ್ರ ಅಡುಗೆ ಮಾಡಿಸ್ಬೇಕು ಅಂತ ಇದ್ದೆ. ನೋಡಿದ್ರೆ ಗುರುವಾರ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ದಿಢೀರಂತ ನೋಡಿದ್ರೆ ನಮ್ಮ ಅಕ್ಕ ಇದ್ದಾಳಲ್ಲ, ನಮ್ಮ ದೊಡ್ಡಕ್ಕ, ಅವಳ ಮಗಳು, ಎರಡನೇ ಮಗಳು ಕೂಡ ಶೈನಿ ಅಂತ, ಅವಳದು ಕೂಡ ಬರ್ತಡೇ, ನಮ್ಮ ರಿಯಿಂದು ಬರ್ತಡೇ ಸೇಮ್ ಒಂದೇ ದಿನ. ಅದರಿಂದ ಅಲ್ಲಿ ಅಡುಗೆ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಅವಳು ಅಷ್ಟೊತ್ತಿಗೆ ಫೋನ್ ಮಾಡಿಬಿಟ್ಟು ಅಜ್ಜಿ ಬನ್ನಿ ಬನ್ನಿ ಅಂತ ಕೇಳ್ತಾಯಿದ್ಲು. ಸರಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಈ ಸರಿನಾದರೂ ನಾವು ನಾವು ಮಾಡೋ ಅಡುಗೆನೇ ಮಕ್ಕಳು ತಿಂತಾ ಇರ್ತಾರಲ್ವ, ನಮ್ಮಮ್ಮನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಪಾತ್ರೆಲೆಲ್ಲ ಸುಮಾರು ಜನಕ್ಕೆ ಮಾಡಬೇಕು ಅಂದರೆ ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ಮಾಡ್ಸೋದಾ ಅಂತಿದ್ದೆ. ನೋಡಿದ್ರೆ ಅವರು ಬರ್ತಡೇ ದಿನವೇ ಬೆಳಗ್ಗೆ ವಿಶ್ ಮಾಡಿಬಿಟ್ಟು ಬಸ್ ಹತ್ತಿದ್ದಾರೆ, ಮೈಸೂರು ಬಸ್ಸು. ಅಲ್ಲಿ ಹೋಗಿ ಅಲ್ಲಿ ಅಡುಗೆ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಸರಿ ನಾವೇ ಮಾಡ್ಕೊಳ್ಳೋದ ಬಿಡು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಾಡಿ ಮಕ್ಕಳು ಸ್ವೀಟ್ ಕೇಳಿದ್ರು ಅಂದ್ಬಿಟ್ಟು ತುಂಬ ದಿನ ಆಯಿತು ಪಾಯಸ ಮಾಡಿ, ಶಾವಿಗೆ ಪಾಯಸ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಶ್ರಾವಣ ಇರೋದ್ರಿಂದ ನೀವೆಲ್ಲ ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೆ ಆ ವಿಡಿಯೋನ ನಾನು ಶೇರ್ ಮಾಡಲಿಲ್ಲ. ಪಾಯಸ ಮಾಡೋದನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ಫುಲ್ ಹಾಕಲಿಲ್ಲ. ಫಸ್ಟೇ ನಾನು ಒಂದು ವಿಡಿಯೋ ಹಾಕಿರೋದ್ರಿಂದ ಏನೇನು ಮಾಡಿದೆ ಅನ್ನೋದು ಮಾತ್ರ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಈ ಕೆಲಸ ಎಲ್ಲ ಮುಗಿಸಿದ ಮೇಲೆ ಇದ್ರ ಜೊತೆಗೇನೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ವ ಬೆಳಿಗ್ಗೆ, ಅದನ್ನೆಲ್ಲ ತೆಗೆದು ಮೇಲೆ ಜೋಡಿಸ್ಬಿಟ್ಟೆ. ಅದಾದಮೇಲೆ ಅಕ್ಕಿನ ಎಷ್ಟು ಬೇಕೋ ಅಷ್ಟು ತೆಗೆದು ಮೂರು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮ ತಂಗಿ ಮನೆಗೆ ಸ್ವಲ್ಪ ಕೊಟ್ಟು ಕಳಿಸ್ಬೇಕು, ಹಾಗೇನೆ ನಮ್ಮ ಅತ್ತೆಗೂ ಕೊಟ್ಟು ಕಳಿಸ್ಬೇಕು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ತಾಯಿ ಬಂದ್ಬಿಟ್ಟು ನೆನ್ಪು ಮಾಡ್ಕೊಂಡು ಬಂದು ಗಿಫ್ಟೆಲ್ಲ ಕೊಟ್ಬಿಟ್ಟು ಹೋಗ್ತಾರೆ. ನಮ್ಮ ಅತ್ತೆಗೆ ಮಾತ್ರ ನೆನಪೇ ಇರಲ್ಲ ಅವ್ರಿಗೆ. ಅವರು ಬಂದು ಯಾವಾಗಲೂ ಅಷ್ಟೇ, ನಾಲ್ಕು ಗಂಡು ಮಕ್ಕಳಲ್ಲಿ ಒಬ್ಬರೊಬ್ಬರನ್ನ ಒಂದೊಂದು ಥರ ನೋಡ್ತಾರೆ. ಅವ್ರಿಗೆ ಎಲ್ಲ ಓಕೆ ಅಂತ ಹೇಳ್ತಾರೆ ನೋಡಿ, ಅವ್ರೆಲ್ಲಿ ಸುತ್ತಿದ್ರು ಓಕೆ, ಎಲ್ಲಿ ಹೋದರೂ ಸರಿ, ನೀನೇನು ಮಾಡಿದ್ರು ಸರಿ ಅನ್ನೋರು ಮಕ್ಕಳು ಬಂದು ತುಂಬ ಒಳ್ಳೆ ಮಕ್ಕಳು. ನಮ್ಮ ಮಾಮ ಎಲ್ಲ ಬಂದು ಇಲ್ಲಿ ಹೋಗ್ಬೇಡ ಅಲ್ಲಿ ಹೋಗ್ಬೇಡ, ಮನೇಲಿ ಹುಷಾರಾಗಿರು ಅಂತ ಹೇಳ್ತಾ ಇರ್ತಾರೆ. ಅಂದರೆ ಹೋಗೋದೇ ಬೇಡ ಅಂತ ಹೇಳಲ್ಲ ಅವರು. ಹೋದರೆ ಏನಾರ ಒಂದು ಆಗ್ಬಿಟ್ರೆ ವಯಸ್ಸಾದವ್ರಲ್ವ, ಒಬ್ರೊಬ್ಬರೇ ಹೋಗೋದು ಬೇಡ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಅವರು ಅವ್ರಿಗೆ ಯಾರಿಷ್ಟ ಮಗ ಅವ್ರ ಮನೆಗೆ ಹೋಗೋದು ಬರೋದು ಹಂಗೆ ಮಾಡ್ತಾರೆ.
ಸರಿ, ನಾವು ನಮ್ಮ ಕರ್ತವ್ಯ ನೋಡೋದು ನೋಡೋದು ಬಾಕ್ಸಲ್ಲಿ ಊಟ ಕೊಟ್ಟು ಕಳಿಸ್ಬಿಡ್ತೀನಿ ನಾನು. ಸರಿ, ಅದಕ್ಕೋಸ್ಕರ ಅಡುಗೆ ಮಾಡ್ತಾ ಇದ್ದೆ. ಮಧ್ಯಾಹ್ನ ತಗೊಂಡೋಗಿ ಕೊಟ್ಬಿಡಪ್ಪ ಅಂತ ಹೇಳ್ತಾ ಇದ್ದೆ. ಅವ್ರಿಗೆ ಇವತ್ತು ಬರ್ತಡೇ ಇರೋದೇ ಗೊತ್ತಾಗಲ್ಲ. ಯಾಕೆ
ಯಾಕಂದರೆ ಅವ್ರಿಗೆ ಯಾರ ಮೊಮ್ಮಕ್ಕಳು ಇಷ್ಟ, ಯಾರ ಮಗ ಇಷ್ಟ ಅವ್ರದ್ದೆಲ್ಲ ಚೆನ್ನಾಗಿ ನೆನಪಿರುತ್ತೆ, ನಮ್ಮದು ನೆನಪಿರಲ್ಲ.
ನಾಲ್ಕು ಜನ ಮಕ್ಕಳಲ್ಲಿ ನಮ್ಮ ಮಾಮ ನೆನಪೇ ಬರಲ್ಲ ಅವ್ರಿಗೆ. ಯಾಕಂದರೆ ನಮ್ಮ ಮಾಮ ಬಂದು ಫುಲ್ಲು ನಾನು ಹೇಳ್ದಂಗೆಲ್ಲ ಕೇಳ್ತಾ ಇರ್ತಾರೆ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಇಲ್ಲ. ಅದು ಫಸ್ಟಿಂದನೇ ಇಷ್ಟ ಇಲ್ಲ ಅವ್ರಿಗೆ. ಯಾಕಂದ್ರೆ ನನ್ನ ಕಂಡ್ರೆ ಅಷ್ಟು ಆಗಲ್ಲ ಅವ್ರಿಗೆ. ಮೇಯ್ನ್ ಬಂದು ನನ್ನ ಮದುವೆ ಮಾಡ್ಕೊಂಡಿದ್ದೆ ಅವರು, ಪೇಮೆಂಟ್ ಬರುತ್ತೆ, ಓದವಳೆ, ಚೆನ್ನಾಗಿ ಸ್ಯಾಲ್ರಿ ಬರುತ್ತೆ, ಚೆನ್ನಾಗಿ ಸಂಬಳ ಬರುತ್ತೆ, ಅದನ್ನು ತಗೊಳ್ಳೋದ ಅಂತ ಐಡಿಯಾ ಹಾಕ್ಬಿಟ್ಟೆ ಮದುವೆ ಮಾಡ್ಕೊಂಡಿದ್ದೆ ನನ್ನ. ಆದರೆ ನಾನೇನು ಮಾಡಿದೆ, ಸಂಬಳ ಬಂದಿದ್ದನ್ನ ಎತ್ಕೊಂಡೋಗಿ ನ ಅರ್ಧ ನಮ್ಮ ತಾಯಿ ಮನೆಗೆ, ಅರ್ಧ ಇವ್ರಿಗೆ ಕೊಟ್ಬಿಟ್ಟೆ. ಅದಕ್ಕೆ ಜಗಳ, ದೊಡ್ಡ ಜಗಳ ಮಾಡಿದ್ರು. ಯಾಕೆ ಈ ಥರ ಕೊಡ್ತಾ ಇದೀಯಾ ಅಂದ್ಬಿಟ್ಟು ಕೇಳ್ತಾಯಿದ್ರು. ನನಗೆ ಕೇಳಲಿಲ್ಲ, ನಮ್ಮ ಮಾಮನ ಕರ್ದು ಕೇಳ್ತಾಯಿದ್ರು ಅಲ್ಲಿ ಅತ್ತೆ ಮನೇಲಿದ್ದಾಗ.
ಅವಳು ತರೋ ಸ್ಯಾಲ್ರಿನೆಲ್ಲ ಯಾಕೆ ಕೇಳ್ತೀಯ ನೀನು, ನಾನು ಫುಲ್ ಸ್ಯಾಲ್ರಿ ನಿನಗೆ ಕೊಡ್ತಾ ಇದ್ದೀನಲ್ವ, ಅವಳಿಗೆ ಇಷ್ಟ ಇದ್ದರೆ ಕೊಡ್ತಾಳೆ, ಅದನ್ನು ಯಾಕೆ ಕೇಳ್ತಾನೆ ಇದೆಯಾ ಅಂತ ಹೇಳೋರು.
ಆದರೆ ಮದುವೆ ಆದಮೇಲೆ ಎಲ್ಲ ಸ್ಯಾಲ್ರಿನೂ ನನಗೆ ಸಿಗಬೇಕು ಅಂತ ಹೇಳ್ತಾಯಿದ್ರು. ನಾನೇನಂದರೆ ನಮ್ಮ ತಾಯಿ ಮನೇಲಿ ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಬರೋದೇ ಒಂದು ಮೂರು ಸಾವಿರ ಬರ್ತಿತ್ತು. ಬಿ ಎಮ್ ಟಿ ಸಿಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಬೆಂಗಳೂರು ಬಿ ಎಮ್ ಟಿ ಸಿಲಿ ಅವ್ರು ಕೊಡ್ತಿದ್ದಿದ್ದೇ ಕಾಂಟ್ರಾಕ್ಟ್ ಬೇಸಿಸಲ್ಲಿ ತ್ರೀ ತೌಸಂಡ್ ಅಷ್ಟೇ. ಬಸ್ಸೆಲ್ಲ ಫ್ರೀ ಇತ್ತು, ಆದರೆ ಸಂಬಳ ಮಾತ್ರ ತ್ರೀ ತೌಸಂಡೇ ಕೊಡೋದು. ಅದನ್ನು ಒಂದಿನ ಬಂದು ಇನ್ ಇಂಟರ್ವ್ಯೂ ನಡಿಬೇಕಾದ್ರೆ ಇವ್ರ ಜೊತೆಗೆ ಬಂದಿದ್ರಲ್ಲ, ನೋಡ್ಕೊಬಿಟ್ರು ಎಷ್ಟು ಕೊಡ್ತಾರೆ ಅಂತ. ಆಗ ಮೂರು ಸಾವಿರ ಅಂದ್ನಲ್ಲ, ಮೂರು ಸಾವಿರ ಕೊಡದೆ ಒಂದೂವರೆ ಸಾವಿರ ಇಲ್ಲಿ ಕೊಟ್ಬಿಟ್ಟು ಒಂದೂವರೆ ಸಾವಿರ ನಮ್ಮ ತಾಯಿಗೆ ಕೊಟ್ಬಿಟ್ಟೆ. ಅದಕ್ಕೆ ಅಷ್ಟೊಂದು ದೊಡ್ಡ ಜಗಳ ಮಾಡಿಬಿಟ್ಟಿದ್ರು. ಅವತ್ತಿಂದ ನನ್ನ ಕಂಡ್ರೆ ಆಗಲ್ಲ ಅವ್ರಿಗೆ. ನಾನು ಏನೇ ಮಾಡಿದ್ರು ಇಷ್ಟ ಆಗಲ್ಲ, ಏನು ಹೇಳಿದ್ರು ಇಷ್ಟ ಆಗಲ್ಲ, ಏನು ಹೇಳಿದ್ರು ಒಂದೊಂದು ಏನಾರ ಒಂದು ಹೇಳ್ತಾನೆ.
ನಾನು ಸಪ್ರೇಟಾಗಿ ಹೋದಾಗ ಒಂಥರ ಮಾತಾಡೋದು, ನಮ್ಮ ಮಾಮ ಒಂದು ಹೋದಾಗ ಒಂಥರ ಮಾತಾಡೋದು, ಈ ಥರ ಎಲ್ಲ ಮಾಡ್ತಾರೆ.
ಕಳ್ಸೋದು ನನ್ನ ಕರ್ತವ್ಯ ಏನಾಯಿತೋ ಅದನ್ನು ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಬರ್ತಡೇ ಅಲ್ವಾ, ಊಟ ಕೊಟ್ಟು ಕಳಿಸ್ಬೇಕು. ಈಗ ದೇವ್ರ ಹತ್ರ ಊಟ ಇಟ್ಟಿದ್ದೀನಿ. ನಮ್ಮ ನಾನು ಏನೇ ಕೆಲಸ ಮಾಡಿದ್ರು ಫಸ್ಟು ಫಂಕ್ಷನ್ಗಳು ಏನೇ ಮಾಡಿದ್ರು, ಬರ್ತಡೇ ಆಗಲಿ ಹಬ್ಬ ಆಗಲಿ, ಫಸ್ಟು ಅಡುಗೆ ಮಾಡಿದ್ನ ದೇವ್ರ ಹತ್ರ ಇಟ್ಬಿಡ್ತೀನಿ. ಆರ್ಯ ಹೇಳ್ತಾವನೆ, ಮಮ್ಮಿ ಬಗ್ಗಿ ಬಗ್ಗಿ ನೋಡ್ಬಿಟ್ಟು, ಮಮ್ಮಿ ಜೀಸಸ್ ಬಂದು ತಿಂದೇ ಇಲ್ಲ, ಜೀಸಸ್ ಬಂದು ತಿಂದೇ ಇಲ್ಲ ಅಂತ ಹೇಳ್ತಾನೆ ಇದ್ದ. ನಂದೇ ಆ ಥರ ನೋಡ್ತಾನೇ ಇರಬೇಡ, ಅವ್ರು ತಿನ್ನೋದಿಲ್ಲ, ನೀನು ಸೈಲೆಂಟಾಗಿ ಕೂತ್ಕೊಂಡ್ರೆ ಅವ್ರು ತಿಂತಾರೆ ಅಂತ ಹೇಳ್ತಾ ಇದ್ದೆ. ನನ್ನ ನಗು ಬಂದ್ಬಿಟ್ಟಿತ್ತು ತುಂಬ ನನಗೆ. ಇದಾದಮೇಲೆ ಬೇಕ್ರಿಗೆ ಹೋಗಿ ಕೇಕ್ ತಂದ್ಬಿಡೋದ ಅಂದ್ಬಿಟ್ಟು ಆರ್ಡ್ರ್ ಮಾಡಿ ಕೇಕ್, ಐಸ್ ಕೇಕ್ ತರಿಸ್ಕೊಂಡಿದ್ದು. ಮಕ್ಳಿಗೆ ಇಷ್ಟ ತುಂಬ.
ನಮ್ಮ ತಂಗಿ ಮಕ್ಕಳು ಕೂಡ ಐಸ್ ಕೇಕೆ ತುಂಬ ಇಷ್ಟ ಅಂತ ಅದನ್ನೇ ತರಿಸ್ಕೊಂಡಿದ್ದೀನಿ. ಅದನ್ನೇ ಆರ್ಡ್ರ್ ಮಾಡಿದೆ, ಚಿಕ್ಕದೇ ಮಾಡಿಕೊಂಡೆ, ತ್ರೀ ಫಿಫ್ಟಿ ರುಪೀಸ್ ಏನೋ ಆಯಿತು. ಜೊತೆಗೆ ಐಸ್ ಕ್ರೀಮ್ ಕೂಡ ತಗೊಳ್ಳೋದ ಅಂತಿದ್ದೆ. ಇದು ಐಸ್ ಕೇಕು, ಅದ್ರ ಅದ್ರ ಜೊತೆಗೆ ಐಸ್ ಕ್ರೀಮು, ಇದೆಲ್ಲ ಸೇರಿಸಿದ್ರೆ ಜಾಸ್ತಿ ಇದೆ ಅಂದ್ಬಿಟ್ಟು ಕೋಲ್ಡ್ ಆಗಿಬಿಟ್ರೆ ಕಷ್ಟ ಅಂತ ಐಸ್ ಕ್ರೀಮ್ನ ಕ್ಯಾನ್ಸಲ್ ಮಾಡಿಬಿಟ್ಟು. ಆದರೆ ನೋಡ್ತಾ ಇದ್ದೆ ನಿಂತ್ಕೊಂಡು ತಗೊಳ್ಳೋದಾ ಬೇಡವಾ ಅಂತ.
ಬೇಕ್ರಿಲಿ ಕೆಲಸ ಮಾಡ್ತಾರಲ್ಲ, ಅವ್ರು ಹೇಳ್ತಾಯಿದ್ರು, ಇದು ಏಜ್ ಹಾಕ್ಬೇಡಿ, ಏಜ್ ಹಾಕಿದ್ರೆ ಒಳ್ಳೇದಾಗಲ್ಲ ಅಂತೇನೋ ಹೇಳ್ತಾಯಿದ್ರು. ನಾನು ಇದೇನು ಹೊಸ್ದಾಗಿ ಹೇಳ್ತಾವ್ರಲ್ಲ, ಎಷ್ಟು ಏಜು ಅಂತ ನಾವು ಯಾವಾಗಲೂ ಹಾಕ್ಸ್ತೀವಲ್ವ, ಈಗ ಟೆನ್ ಇಯರ್ಸು ಅಂತ ಹಾಕಿ ಅಂತಂದು.
ಅವ್ರು ಹೇಳ್ತಾವ್ರಲ್ಲ ಏನಕ್ಕೋ ಒಳ್ಳೇದಕ್ಕೆ ಇರ್ಬೋದು ಅಂದ್ಬಿಟ್ಟು ಏಜ್ ಹಾಕ್ಸ್ಲಿಲ್ಲ ನಾವು. ಹ್ಯಾಪಿ ಬರ್ತ್ಡೇ ರಿಯಾ ಅಷ್ಟೇ ಹಾಕ್ಸಿದ್ದೀನಿ. ಇದಾದಮೇಲೆ ನೋಡಿ ಬೇಗ ಕರೆದಿದ್ದೆ ನಾನು, ಎರಡು ಗಂಟೆಗೆ ಕರೆದ್ಬಿಟ್ಟಿದ್ದು. ಬೇಗ ಬನ್ನಿ, ಐದು ಗಂಟೆ ಆರು ಗಂಟೆಗೆಲ್ಲ ಕಟ್ ಮಾಡಿಸ್ಬಿಡೋದ. ಯಾಕಂದರೆ ಕೇಕ್ ತಿಂದು ಸ್ವಲ್ಪ ಗ್ಯಾಪ್ ಇದ್ರೇ ಊಟ ಮಾಡೋಕ್ಕಾಗುತ್ತೆ ಮಕ್ಕಳಿಗೆ, ಇಲ್ಲಾಂದರೆ ಕೇಕ್ ತಿಂದ್ಬಿಟ್ಟ ತಕ್ಷಣ ಮನಗ್ಬಿಡ್ತಾರೆ ಇಬ್ಬರೂ, ಊಟನೇ ಬೇಡ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ಬೇಗ ಬನ್ನಿ ಅಂತ ಹೇಳಿದ್ದೆ. ಆದರೆ ನಮ್ಮ ತಂಗಿ ಮಕ್ಕಳು ರೆಡಿ ಆಗೋದು ಸ್ವಲ್ಪ ಲೇಟ್ ಆಗ್ತಿತ್ತು. ಎರಡು ಮೂರು ಸಾರಿ ಫೋನ್ ಮಾಡಿಬಿಟ್ಟೆ, ಬರ್ತೀರಾ ಆಯಿತಾ ಆಯಿತಾ ಅಂತ ಕೇಳ್ತಾ ಇದ್ದೆ. ನೋಡಿ ಈಗಲೇ ಏಳುವರೆ ಆಗ್ತಿತ್ತು ಟೈಮು. ಫುಲ್ಲು ರೆಡಿ ಮಾಡ್ಕೊಂಡು ಕೂತಿದ್ದೀವಿ, ಆದರೆ ಬರಲೇ ಇಲ್ಲ. ಟೈಮಲ್ಲಿ ನನಗೇನಂದರೆ ಮಕ್ಕಳು ಮನಗ್ಬಿಡ್ತಾರಲ್ಲ, ಏನು ಮಾಡೋದು, ಆರ್ಯ ಹಂಗೆ ಮಾಡಿ ಮನಗ್ಬಿಟ್ಟಿದ್ದ. ಅವರೆಲ್ಲ ಬರ್ ಬರೋಷ್ಟರಲ್ಲಿ ಅದಕ್ಕೋಸ್ಕರ ಇವ್ರಿಗೆ ನಾ ಮನಗಬೇಡ ಮನಗಬೇಡ ಅಂತ ಹೇಳ್ತಾ ಇದ್ದೆ. ಏಳುವರೆ ಮೇಲೆ ಎಂಟು ಗಂಟೆ ಎಂಟು ಹತ್ತಿಗೆ ಏನೋ ಕಟ್ ಮಾಡಿದ್ದು ನಾವು. ಆದ್ರೂ ನೋಡಿ ಬಾಕ್ಸ್ ಮುಚ್ಚಿ ಕೊಟ್ಟಿದ್ದಾನೆ, ಅದ್ರ ಮೇಲೆ ಡಿಸೈನಾಗಿ ಏನೋ ಹಾಕಿದ್ರಲ್ಲ ಅದು ಸ್ವಲ್ಪ ಕಟ್ಟಾಗ್ಬಿಟ್ಟಿತ್ತು ಅವಾಗಲೇ. ಇದಾದಮೇಲೆ ಕೇಕ್ದು ಕಟ್ಟಿಂಗ್ ನೋಡಿ ಟೈಮು ಏಳುವರೆ ಆಗ್ತೈತೆ, ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಫೋನು ಒಂದು ಮೂರು ನಾಲ್ಕು ಸರಿ ಮಾಡಿಬಿಟ್ಟು ನಮ್ಮ ಮಾಮ ಆಚೆ ಹೋಗಿ ಹೋಗಿ ಗೇಟ್ ಹತ್ರ ಬಗ್ಗಿ ಬಗ್ಗಿ ನೋಡ್ತಾಯಿದ್ರು. ಯಾರ್ಯಾರು ಗೇಟ್ ಸೌಂಡ್ ಮಾಡ್ತಾರೋ ಬಂದ್ರೇನೋ ಬಂದ್ರೆ ಅಂತ ನೋಡ್ತಾನೇ ಇದ್ರು. ನಾನು ಬರ್ತಡೇಗೆ ಬಂದು ರೇನ್ಗೆ ಒಂದು ಚೂಡಿದಾರ್ ತಗೊಟ್ಟಿದ್ದೆ, ಕುರ್ತಿ ಸೆಟ್ಟು. ಇದಾದಮೇಲೆ ನಮ್ಮ ತಾಯಿ ಬಂದು ಈಗ ಹಾಕೊಂಡಿದ್ದಾಳಲ್ಲ ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟು, ಅದನ್ನು ನಮ್ಮ ತಾಯಿ ತಗೊಟ್ಟಿರೋದು. ನನ್ನ ತಂಗಿ ಬಂದು ಮೂರು ಫ್ರಾಕ್ ತಗೊಟ್ಟಿದ್ಲು. ಒಂದು ಆರ್ಡ್ರ್ ಮಾಡಿದ್ಲಂತೆ, ಅದು ಚೆನ್ನಾಗಿಲ್ಲ ಅಂತ ಇನ್ನೊಂದು, ಇನ್ನೊಂದು ಆರ್ಡ್ರ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ಇನ್ನೊಂದು, ಈ ರೀತಿ ಮೀಶೋಯಿಂದ ಮೂರು ಫ್ರಾಕ್ ತಂದು ಕೊಟ್ಬಿಟ್ಟಿದ್ಲು. ತುಂಬ ಇಷ್ಟ ಅಂದ್ಬಿಟ್ಟು ಈ ಇದನ್ನು ತಂದು
ರಿಯಾ ನಮ್ಮ ಅತ್ತೆ ಮನೆಗೆ ಹೋಗಿದ್ದಕ್ಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ.
ಕೈ ಕೊಟ್ರಂತೆ, ಮನೆ ಊಟ ಕೊಡೋಕೆ ಹೋಗಿದ್ರಲ್ಲ ಆಗ ಕೊಟ್ಟಿದ್ದಾರೆ. ಇದಾದಮೇಲೆ ನಾವು ಬರ್ತಡೇ ವಿಶಸ್ನ ಟಿ ವಿಲಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಇತ್ತು, ಎಂಜಾಯ್ ಮಾಡ್ದು. ನಮ್ಮ ಮಗಳದು ಇವಳು ನಮಗೆ ಬಂದು ನಮ್ಮ ತನ್ ತಂದೆ ತಾಯಿ ಅನ್ನೋ ಸ್ಥಾನ ಕೊಟ್ಟಿದ್ದು ನಮ್ಮ ರಿಯಾನೇ. ಅಪ್ಪ ಅಮ್ಮ ಅಂತ ಕರೆಯಂಗೆ ನನಗೆ ಮಾಡಿದ್ದು. ಅದರಿಂದ ಇವತ್ತು ಅವಳದು ಸೆಲೆಬ್ರೇಷನ್ ಚೆನ್ನಾಗಿ ನಡೀತಾ ಇರೋದ್ರಿಂದ ತುಂಬ ಖುಷಿಯಾಗಿದೆ. ಹಾಗೆಯೇ ಜೀಸಸ್ಗೆ thanks ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮೋಟಿವೇಶನ್ ಸಿಕ್ತಂಗಾಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.